ಭಾರತ-ಪಾಕಿಸ್ತಾನ ನಡುವೆ ಯುದ್ಧಕಾಂಡ ಆರಂಭವಾದ ಬೆನ್ನಲ್ಲೇ ಸೇನೆಗೆ ನೂರಾನೆ ಬಲ ನೀಡಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಈ ವರ್ಷದ ಕೇಂದ್ರದ ರಕ್ಷಣಾ ಬಜೆಟ್ನಲ್ಲಿ ಹೆಚ್ಚುವರಿ 50,000 ಕೋಟಿ ನೀಡಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಮುಂಬರೋ ಮುಂಗಾರು ಅಧಿವೇಶನದಲ್ಲಿ ಹೆಚ್ಚುವರಿ ಹಣವನ್ನ ಮಂಜೂರು ಮಾಡಿ ಅನುದಾನ ಪಡೆಯಲು ನಿರ್ಧರಿಸಲಾಗಿದೆ. ಇನ್ನು ಈ ಹೆಚ್ಚುವರಿ ಹಣದಲ್ಲಿ ಭಾರತೀಯ ಸೇನೆಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಖರೀದಿ ಮತ್ತು ರಕ್ಷಣಾ ಸಾಮಗ್ರಿಗಳ ಖರೀದಿಗೆ ತೀರ್ಮಾನಿಸಲಾಗಿದೆ. ಕಳೆದ ಫೆಬ್ರವರಿಯಲ್ಲಿ ಮಂಡನೆಯಾದ ಕೇಂದ್ರ ಬಜೆಟ್ನಲ್ಲಿ ರಕ್ಷಣಾ ವಲಯಕ್ಕೆ 6.81 ಲಕ್ಷ ಕೋಟಿ ಮೀಸಲಿಡಲಾಗಿತ್ತು. ಇದಕ್ಕೀಗ ಹೆಚ್ಚುವರಿಯಾಗಿ ಮತ್ತೆ 50,000 ಕೋಟಿಯನ್ನ ನೀಡಲು ನಿರ್ಧರಿಸಿದೆ ಮೋದಿ ಸರ್ಕಾರ. ಹಾಗೆ ನೋಡಿದ್ರೆ ಕಳೆದ ವರ್ಷಕ್ಕಿಂತ ಈ ಬಾರಿ ಬಜೆಟ್ನಲ್ಲಿ 9.5%ರಷ್ಟು ಅನುದಾನವನ್ನ ಹೆಚ್ಚಿಸಲಾಗಿತ್ತು. ಆದರೆ ದೇಶವೀಗ ಯುದ್ಧದ ನೆರಳಿನಲ್ಲಿ ಇರೋದರಿಂದಾಗಿ 50,000 ಕೋಟಿ ಹೆಚ್ಚುವರಿ ನೀಡುವ ಮೂಲಕ ಸೇನೆಗೆ ಬಲಭೀಮ ಶಕ್ತಿ ನೀಡಲಾಗ್ತಿದೆ. ಇನ್ನು ಹಿಂದಿನ ಯುಪಿಎ ಸರ್ಕಾರದ ಆಡಳಿತದಲ್ಲಿನ ಅನುದಾನವನ್ನ ಗಮನಿಸಿದ್ರೆ ಮೋದಿ ನೇತೃತ್ವದ ಎನ್ಡಿಎ ಆಡಳಿತಾವಧಿಯಲ್ಲಿ ರಕ್ಷಣಾ ವಲಯದ ಅನುದಾನ 3 ಪಟ್ಟು ಹೆಚ್ಚಾಗಿರುವುದು ಗಮನಾರ್ಹ.